ಇಲ್ಲೇ ಮುಸ್ಲಿಮ್ರು ಬಂದಾರ ಇಲ್ಲ ಅಂತಿಲ್ಲ ಆದ್ರೆ ಅವ್ರು ಯಾರು ಪ್ರಪಂಚ ಮಾಡ್ಕೊಂಡು ಇಲ್ಲಿ ಇರ್ಲಿಕ್ಕೆ ಸಾಧ್ಯ ಆಗಲಿಲ್ಲ ಒಬ್ಬ ಇಲ್ಲಿ ಬಂದಿದ್ದ ಅವ ಹಮ್ದಾಪುರದವ ಇಲ್ಲ ಈಗ ಎಪ್ಪತ್ತೈದು ವರ್ಷ ನನಗೆ ಎಪ್ಪತ್ತೈದು ವರ್ಷ ನನ್ನ ಆಯುಷ್ಯದೊಳಗೆ ಮೂರು ಸಲ ಮಾಡಿದ್ವಿ ನೋಡಿ ಇನ್ನ ಊಟ ಇದನ್ನ ಒಮ್ಮೆ ಮಾಡಿಸ್ಬೇಕು ಅಂತಂದ್ರೆ ಒಮ್ಮೆ ನಲವತ್ ಸಾವಿರ ಖರ್ಚು ಬಂದದ್ದು ಒಮ್ಮೆ ಅರವತ್ ಸಾವಿರ ಖರ್ಚು ಬಂದ ಒಂದು ಎಪ್ಪತ್ ಸಾವಿರ ಖರ್ಚು ಬಂದದ್ದು ಇವತ್ತು ಮಾಡ್ಬೇಕಂದ್ರೆ ಒಂದು ಲಕ್ಷ ಬರಬಹುದು ಅಂತ ನನ್ನ ಅಂದಾಜೂರಾಗ ಹನುಮಂತೂರು ಅಂತ ಹೇಳ್ತಾರೆ ಅದು ಯಾಕಂತ ಕೇಳ್ತೀನಿ ಈ ಊರಿಗೆ ಮೊದಲ ಹಾಳೂರು ಅಂತ ಹೆಸರಿತ್ತು ಹಾಳೂರು ಹಾಳೂರು ಅಂತ ಹೆಸರಿತ್ತು ಹನುಮಂತದೇವ್ರು ಬಂದ ಹಲ ಗಣಿ ಹಲ ಅಂದ್ರೆ ನೇಗಿಲು ಗಣಿ ಅಂದ್ರೆ ತುದಿ ನೇಗಿಲು ತುದಿಗೆ ಸಿಕ್ಕು ಎದ್ದು ನಮಸ್ಕಾರ ಕರ್ನಾಟಕ ಮತ್ತೊಂದು ನನ್ನ ಹೊಸಡಿಗೆ ಸ್ವಾಗತ ಸುಸ್ವಾಗತ ಇವತ್ ನಾ ಎಲ್ ಬಂದಿನಪ್ಪಾ ಅಂದ್ರ ಹಿಂದ್ಗಡೆ ಕಾಣಿಸ್ತಾ ಇರಬೇಕು ಹಲಗಣೇಶ್ವರಕ್ಕೆ ಬಂದಿನಿ ಇದು ಎಲ್ಲಿ ಬರ್ತದ ಅಂದ್ರ ಬಿಜಾಪುರ ಜಿಲ್ಲೆಯ ಬಬ್ಲೇಶ್ವರ ತಾಲೂಕಿನ ಹಲಗಣಿ ಎಂಬ ಒಂದು ಊರು ಬರ್ತದ ಬಿಜಾಪುರದಿಂದ ಎಷ್ಟು ಕಿಲೋಮೀಟರ್ ಆತ ಇದು ಮಿನಿಮಮ್ ಇಪ್ಪತ್ತೈದರಿಂದ ಇಪ್ಪತ್ತೇಳು ಕಿಲೋಮೀಟರ್ ಆತ ಸ್ನೇಹಿತರೆ ಇಲ್ಲಿ ಬಸ್ಸಿನ ವ್ಯವಸ್ಥೆ ಅದ ಅದ ಈ ಒಂದು ಹನುಮಾನ್ ದೇವ್ರದ ಇತಿಹಾಸ ಬಹಳ ಪ್ರಸಿದ್ಧವಾದಂಥದ ಆದರೆ ಬಹಳ ಜನಕ್ಕೆ ಗೊತ್ತಿಲ್ಲ ಆದರೆ ನಾನು ನಿಮಗೆ ಇವತ್ತು ತಿಳಿಸ್ತೀನಿ ಯಾರಾದರೂ ನನ್ನ ಚಾನಲ್ಗೆ ಹೊಸದಾಗಿ ಬಂದಿರಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ ಹಾಗೆ ಮತ್ತೊಬ್ಬರು ಶೇರ್ ಮಾಡಿರಿ ಇನ್ನ ಏನಾದರೂ ಹೆಚ್ಚಿಗೆ ಗೊತ್ತಿರೋದ್ರೆ ಹಾಗೆ ಕಮೆಂಟ್ ಮಾಡಿ ಸ್ನೇಹಿತರೆ ಮತ್ತೆ ಈ ಒಂದು ಊರಿಗೆ ಬಂದು ಹೋಗೋಕತ್ರಿ ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡ್ರಿ ಇಲ್ಲೊಬ್ರು ಮುತ್ತೋರ್ ಬರ್ತಾರೆ ಅದ್ರ ಇತಿಹಾಸವನ್ನು ಪೂರ್ತಿಯಾಗಿ ಹೇಳ್ತಾರೆ ಇನ್ನೊಂದು ಏನು ಟ್ವಿಸ್ಟ್ ಅದಪ್ಪಾ ಅಂತಂದ್ರೆ ಇಲ್ಲಿ ಓಂಕಾರ ಸ್ನೇಹಿತರೆ ನಾನು ನಿಮ್ಗೆ ಅವಾಗ್ಲೇ ಹೇಳೋದಲ್ಲ ಅರ್ಚಕರಿಂದ ನಾನು ಈ ಹಲಗಣೇಶ್ವರದ ಒಂದು ಇತಿಹಾಸ ನಾನು ನಿಮ್ಗೆ ನಿಮ್ ಅದರ ಹೇಳಿದಲ್ಲ ಆ ಒಬ್ರು ಅರ್ಚಕರು ಇಲ್ಲೇ ಇದ್ದಾರೆ ಸ್ನೇಹಿತರೆ ಇವಾಗೇ ಜಸ್ಟ್ ತಾನೇ ಪೂಜೆ ಆಯ್ತು ಆ ಒಂದು ನೀವು ನೋಡಿದ್ರಿ ಬರೀ ಇವಾಗ ಅರ್ಚಕರ ಬಾಯಿಂದಲೇ ಈ ಒಂದು ಹಲಗಣೇಶ್ವರದ ಒಂದು ಇತಿಹಾಸವನ್ನು ನಾವು ಕೇಳೋಣ ಸ್ನೇಹಿತರೆ ಹಲಗಣಿ ಬಹಳ ಪುರಾತನವಾಗಿರತಕ್ಕಂತಹ ದೇವಸ್ಥಾನ ಇದು ಸಾಧಾರಣ ದೇವಸ್ಥಾನ ಕಟ್ಟಿದ್ದು ಸಾಧಾರಣ ಆರ್ನೂರು ವರ್ಷ ಆಯ್ತು ಕಟ್ಟಿ ಜೀರ್ಣೋದ್ಧಾರ ಜೀರ್ಣೋದ್ಧಾರ ಹಾಕೋತ್ಮ ಇದನ್ನ ಇದು ಬಹಳ ಪುರಾತನವಾಗಿರೋ ದೇವಸ್ಥಾನ ಸ್ವಯಂ ವ್ಯಕ್ತ ಪ್ರತಿಮೆ ಇದು ನನ್ನಷ್ಟು ತಾನೇ ಭೂಮಿಯೊಳಗೆ ಉದ್ಭವ ಆಗಿರತಕ್ಕ ಪ್ರತಿಮೆ ಇದು ಆಗಿದ್ದು ಅಂತಂದ್ರೆ ಪಾಂಡವರ ಕಾಲದೊಳಗ ಅರ್ಜುನ ಅರ್ಜುನನ ಮಗ ಅಭಿಮನ್ಯು ಅಭಿಮನ್ಯ ಮಗ ಪರೀಕ್ಷಿತ ಪರಿಕಿತನ ಮಗ ಜನರೇಜ ಜನಮೇಜಯ ಆ ಜನಮೇಜಯ ರಾಜನ ಕಾಲದೊಳಗ ನೇಗಿಲಿ ಹೊಡಿತಕ್ಕಂತ ಸಮಯ ನೇಗಿಲಿ ಒಳಗ ಎದ್ದು ಬಂದಿರತಕ್ಕಂತ ಪ್ರಾಣ ದೇವರು ಇದೆ ಈ ಒಂದು ಹಲವನೇಶ್ವರ ಸಾಧಾರಣ ಇವತ್ತಿಗೆ ಸಾಧಾರಣ ಪ್ರತಿಷ್ಠಾಪನೆ ಒಂದು ಐದು ಸಾವಿರ ವರ್ಷ ಆಗಿರ್ಬೇಕಿದೆ ಐದು ಸಾವಿರ ವರ್ಷ ವರ್ಷ ಸಾವಿರ ವರ್ಷ ಆಗಿದೆ ಬಹಳ ಪುರಾತನವಾಗಿರೋ ದೇವಸ್ಥಾನ ಪ್ರತಿಮ ಮೂರ್ತಿ ಬಹಳ ವಿಶಿಷ್ಟವಾಗಿರತಕ್ಕಂತ ಮೂರ್ತಿ ಇಂಥ ಮೂರ್ತಿ ನಿಮ್ಗೆ ಎಲ್ಲಿ ನೋಡ್ಲಿಕ್ಕೆ ಸಿಗೋದಿಲ್ಲ ಯಾಕಂದ್ರೆ ಮುಖ ದಕ್ಷಿಣ ಕದ ಹೋಗುದು ಉತ್ತರ ಕದ ಕಾಲಗಳಿಗೆ ಕಡೆಯವ ಕಾಲುಗಡೆ ಎರಡು ಕಾಲಗಡೆ ಈ ಕಡೆ ಹೊಂಟಾನ ಈ ಕಡೆ ನೋಡ್ತಾನ ಇದು ಕಾರಣ ಏನು ಅಂತಂದ್ರ ದಕ್ಷಿಣದಿಕ್ಕಿರತಕ್ಕಂತ ಲಂಕಾ ಪಟ್ಟಣ ಆ ಲಂಕಾ ಪಟ್ಟಣ ಸುಟ್ಟು ಬರೋ ಮುಂದೆ ಅದು ಸುಟ್ಟದ ಇಲ್ಲ ಅಂತ ತಿಳಗಿ ನೋಡ್ತೇವೆ ಓಹೋ ಅಲ್ಲಿಂದ ಏನು ಇತಿಹಾಸ ಅಂತಂದ್ರ ಇಲ್ಲಿ ಎಲ್ಲಾ ಕಪಿಗಳು ಏನ್ ಮಾಡಿದ್ರು ಸೀತಾದೇವಿನ ಹುಡುಕೊಂಡು ಬರಲಾರದೆ ನಾವ್ ಯಾರು ಒಂದು ತುತ್ತು ಒಂದು ದುಡ್ಕ್ ನೀರ್ ಕುಡಿಯುದಿಲ್ಲ ಅಂತ ಪ್ರತಿಜ್ಞೆ ಮಾಡಿದ್ರು ಪ್ರತಿಜ್ಞೆ ಮಾಡಿದ್ರು ಅವಾಗ ಹನುಮಂತ ದೇವ್ರು ಒಬ್ಬರ ಹೋಗಿದ್ರು ಹೋದ್ ಹೊತ್ತಿನೊಳಗ ಇವ್ ಹನುಮಂತ ದೇವ್ರು ಹೋಗಿ ಬರುವುದ್ ಬಹಳ ಲೇಟ್ ಆಯ್ತು ಲೇಟ್ ಕಪಿಗಳು ಕುಲ್ಲ ಮಾಡಿದ್ರು ಇನ್ನ ನಾವು ಪ್ರಾಣ ಬಿಡಬೇಕು ಅಂತ ವಿಚಾರ ಅಂತ ಹಸ್ತ ಹಿಂಗ್ ನಾ ಬಂದಿನ್ನ ಓಕೆ ಅಲ್ಲಿಂದ ಈ ಕೈಯೊಳಗೆ ಏನದ ಹಿಂಗ ಮುಷ್ಟಿ ಮಾಡಿ ಹಿಡ್ದಾನ ಸೀತಾದೇವಿ ಕೊಟ್ಟಿರ್ತಕ್ಕಂತಹ ಚೂಡಾಮಣಿ ಆಕೆ ಬೇಟಿ ಬಂದ್ರು ಉಂಗ್ರಾ ಕೊಟ್ಟು ತಿರುಗಿ ಬರತಕ್ಕಂತಹ ಸಮಯದೊಳಗ ಚೂಡಾಮಣಿ ಅನ್ನತಕ್ಕಂಥದನ್ನ ಈ ಮುಷ್ಟಿ ಹಿಡ್ಕೊಂಡು ಈ ಯಾವ ಬಲಗೈಯಿಂದ ಅವ್ರಿಗೆ ಅಭಯಸ್ತವ ನೀವ್ ಯಾರು ಪ್ರಾಣ ಬಿಡ್ಬೇಡ್ರಿ ನಾ ಬಂದಿಕ್ಕೆ ನಿಮ್ಗೆ ಇದು ಮಾಡ್ತೀನಿ ಅಂತ ಈ ರೀತಿಯಾಗಿರ್ತಕ್ಕಂಥ ಪ್ರತಿಮೆ ಇದು ಬಹಳ ಪುರಾತನವಾಗಿರ್ತಕ್ಕಂಥ ದೇವಸ್ಥಾನ ಈ ಈ ರೀತಿಯಾಗಿರ್ತಕ್ಕಂಥ ಪ್ರತಿಮೆ ನಿಮ್ಗೆ ಎಲ್ಲಿಯೂ ನೋಡ್ಲಿಕ್ಕೆ ಸಿಗುದಿಲ್ಲ ಹೌದು ನೀವು ಎಲ್ಲಾ ಕಡೆ ನೋಡಬಹುದು ಆದ್ರೆ ಎಲ್ಲಾ ದೇವ್ರಿಗೆ ಏನಿರದೆ ಹಣಮ್ ದೇವರಿಗೆ ಒಂದೇ ಕಣ್ಣು ಕಾಣಿಸ್ತಿರ್ತದೆ ಈ ಕಡೆ ಇಲ್ಲಿ ನೋಡಿದ್ರೆ ಎರಡೂ ಕಣ್ಣು ನೋಡಿದ್ರೆ ಹೆಂಗ್ ತಿರುಗಿ ನೋಡಿದ್ರೆ ನೀವು ಇನ್ನೂ ಒಳಗೆ ಪರೀಕ್ಷಾ ಮಾಡಿದ್ರೆ ಎರಡೂ ಕಣ್ಣುಗಳಲ್ಲಿ ಕಾಣಿಸ್ತಾವೆ ಅಂದ ಇನ್ನ ಕೆಲವೊಂದು ಪ್ರತಿಮಾದ ಒಳಗೆ ಬಾಲ ಏನ್ ಮಾಡಿರ್ತದೆ ಮುಖದ ಮುಂದೆ ಬಂದಿರ್ತದೆ ಆದ್ರೆ ಇಲ್ಲಿ ಹಾಗಿಲ್ಲ ಬಾಲ ಮುಖದ ಮುಂದೆ ಹಿಂದಿನ ಬಾಜು ಬಂದ ಹಿಂದಿನ ಬಾಜು ವೈಶಿಷ್ಟ ಪ್ರಾಣ ದೇವರ ಒಂದು ವೈಶಿಷ್ಟ್ಯ ಇದು ಪ್ರತಿಮಾ ವೈಶಿಷ್ಟ್ಯ ಇಂತಹ ಪ್ರಾಣ ದೇವರು ಎಲ್ಲೂ ಸಿಗುದಿಲ್ಲ ಇಲ್ಲಿ ಚೈತ್ರ ಶುದ್ಧ ಪ್ರತಿಮಾದ ಚೈತ್ರ ಬದಿ ಪ್ರತಿಮಾದವರೆಗೆ ಉತ್ಸವ ಆಗ್ತದೆ ಹದಿನಾರು ದಿವಸ ಉತ್ಸವ ಆಗ್ತದೆ ದಿವಸ ನಿತ್ಯ ಸಂತ ಅನ್ನ ಸಂತರ್ಪಣೆ ಇರ್ತದೆ ಅಲ್ಲೇದ ದಿವಸ ನಿತ್ಯನೂ ಪಲ್ಲಕ್ಕೆ ಉತ್ಸವ ಇರ್ತದೆ ಶನಿವಾರಕ್ಕೊಂಬ ಇಲ್ಲಿ ಪಲ್ಲಕ್ಕೆ ಉತ್ಸವ ಆಗ್ತದೆ ಶನಿವಾರ ಪ್ರತಿ ಶನಿವಾರಕೊಂಬ ಉತ್ಸವ ಆಗ್ತದೆ ಇನ್ನೊಂದು ವಿಶೇಷ ಏನಂತಂದ್ರೆ ವಿಜಯದಶಮಿ ವಿಜಯದಶಮಿ ದಿವಸ ಇಲ್ಲಿ ನಮ್ಮಲ್ಲಿ ಶಿವಮೋಲ್ಘನ ನಾವು ಎಷ್ಟು ಗಂಟೆಗೆ ಮಾಡ್ತೀವಪ್ಪ ಅಂದ್ರೆ ರಾತ್ರಿ ಎಂಟು ಗಂಟೆ ನಂತರ ಹೋಗ್ತೀವಿ ನಾವು ಶಿವೋಲಂನಕ್ಕೆ ನೀವು ಹುಡುಕಿ ಊರೊಳಗೆಲ್ಲ ಏನಾಗಿರ್ತದೆ ಎಂಟು ಗಂಟೆದೊಳಗೋಲಂ ಮಾಡಿ ಮಲ್ಕೊಂಡ್ ಬಂದ್ಬಿಟ್ಟಿರ್ತಾರೆ ಬನ್ನಿ ನಾವು ಬನ್ನಿ ಬಂತ್ಬೇಕಾದ್ರೆ ರಾತ್ರಿ ಹನ್ನೊಂದು ಹನ್ನೆರಡು ಗಂಟೆ ಆಗ್ತದೆ ಬನ್ನಿ ಕೊಡ್ಬೇಕಾದ್ರೆ ಯಾಕೆ ಆಗ್ತದ ಅಂತಂದ್ರ ಅವತ್ತ ದೇವ್ರ ತಿರುಪತಿ ಹೋಗಿರ್ತಾನಂತ ಅಲ್ಲೇ ಬ್ರಹ್ಮೋತ್ಸವ ಆಗ್ತದೆ ಅಲ್ಲಿ ಆದ್ರಹ್ಮೋತ್ಸವ ಮುಗಿದ್ಮೇಲೆ ಇಲ್ಲಿ ಬರ್ತೀನಿ ಅಲ್ಲಿಂದ ಇಲ್ಲಿ ಪ್ರತಿ ವರ್ಷ ಶ್ರಾವಣದೊಳಗ ಕೃಷ್ಣ ನದಿ ಸ್ನಾನಕ್ಕೆ ಕರ್ಕೊಂಡು ಹೋಗ್ತಕ್ಕಂಥದ್ದೊಂದು ಸಂಪ್ರದಾಯ ಅದನ್ನ ನಾವು ಇಲ್ಲಿ ಬಿದಿರಿ ಅಂತ ಊರದ ಅಲ್ಲೇ ಹೋಗೋದು ಬೇರೆ ಇಲ್ಲಿ ಹೋಗೋದಿಲ್ಲ ಆ ಬಿದಿರಿ ಊರಿಗ ಅಲ್ಲೇ ಕೃಷ್ಣ ಸ್ನಾನ ಮಾಡಿಸಿಕೊಂಡು ದೇವ್ರನ್ನ ಕರ್ಕೊಂಡು ಬರ್ತಾ ಇದ್ದೀವಿ ಅಲ್ಲಿಂದ ಚೈತ್ರ ಶುದ್ಧ ಏಕಾದಶಿ ದಿವಸ ಇಲ್ಲಿ ಹೂಕಳಿ ಆಗ್ತದೆ ಹಾಲು ಹೌದೌದು ಬಹಳ ವಿಶಿಷ್ಟವಾಗಿರ್ತಕ್ಕಂಥ ಹೂಗಳಿ ನಮ್ಮಲ್ಲಿ ಕಾರ್ತಿಕ ಯಾವ ದೀಪಾವಳಿ ಪ್ರತಿಪಾದಿಂದ ಪ್ರಾರಂಭ ಆಯ್ತು ಅಂತಂದ್ರ ಚೈತ್ರ ಶುದ್ಧ ದಶಮಿ ವರೆಗೆ ಕಾರ್ತಿಕ ಉತ್ಸವ ಇರ್ತದಿನಿ ಕಾರ್ತಿಕ ಉತ್ಸವ ಹಾ ಚೈತ್ರ ಶುದ್ಧ ದಶಮಿ ದಿವಸ ಕಾರ್ತಿಕ್ ಸಮಾಪ್ತಿ ಆಗ್ತದೆ ಅಲ್ಲಿ ಎಲ್ಲಾ ಮರುದ ಹೋಗ್ಲಿ ಅದ್ರ ಮರುದಿವ್ಸ ಹಾಲು ಹೋಗ್ಕೊಳ್ಳಿ ಇನ್ನು ಮುಂದೆ ಹುಣ್ಣು ಇರ್ತದೆ ಅವತ್ತಿನ ದಿವಸ ಹನುಮ ಜಯಂತಿ ಹನುಮ ದೇವರ ಜನ್ಮೋತ್ಸವ ದೀಪಾವಳಿ ಪ್ರತಿಪಾದ ದಿವಸ ಈ ದೇವರು ಪ್ರತಿಷ್ಠಾಪನೆ ಆಗಿರತಕ್ಕಂತ ದಿವಸ ಇದು ಇಲ್ಲಿ ಅವತ್ತಿನ ಆ ಸ್ಮಾರಕ ಸಲುವಾಗಿ ಅವತ್ತ ಕಾರ್ತಿಕ್ ಮಾಸ ಎಲ್ಲರೂ ವನಭೋಜನಕ್ಕೆ ಹೋಗ್ತಿವಿ ಇಲ್ಲಿ ಎಕ್ಕುಂಡಿ ಹತ್ತಿಕ್ಕ ಒಂದು ಕೆರೆಯದ ಮೊದಲು ಒಂದು ಹಳ್ಳ ಹರಿತಿತ್ತು ಅದು ನದಿಗತೆ ಹರಿತಿತ್ತು ಆ ನದಿ ಗತೆ ಹರಿತಕ್ಕಂತದ್ರಲ್ಲಿ ಅವಾಗ ಎಲ್ಲರೂ ಕೂಡ ಅಲ್ಲಿ ಸ್ನಾನ ಮಾಡಿ ಊಟ ಕಟ್ಕೊಂಡು ಹೋಗಿ ಅಲ್ಲಿ ವನಭೋಜನ ಮಾಡ್ಕೊಂಡು ಬರ್ತದೆ ಕಾರ್ತಿಕ ಮಾಸ ವನಭೋಜನ ಅಂತ ಅಲ್ಲಿ ವನಭೋಜನ ಮಾಡ್ಕೊಂಡು ಬರ್ತಕ್ಕಂತ ಸಂಪ್ರದಾಯ ಇತ್ತು ಈಗ ಆ ಗೌರ್ಮೆಂಟ್ ಏನ್ ಮಾಡಿದ ಆ ಕ ಹಳ್ಳಕ್ಕ ಒಂದು ಕೆರೆ ಕಟ್ಟಿದ ಕೆರೆ ಕಟ್ಟ ಕೆರೆ ಕಟ್ಟಿದ್ಮೇಲೆ ಕೆರೆ ದಂಡಿ ಮೇಲೆ ಒಂದು ಮತ ಇಂತಾದಿ ಒಂದು ಸಣ್ಣ ದೇವಸ್ಥಾನ ಮಾಡಿ ಇದೇ ರೀತಿ ಆಗಿರ್ತಕ್ಕಂಥ ಪ್ರತಿಮಾ ಪ್ರತಿಷ್ಠಾಪನೆ ಆಗಿದೆ ಅಲ್ಲಿ ಅಲ್ಲಿ ನೀವು ಪ್ರತಿ ವರ್ಷ ಹೋಗುವ ಸಂಪ್ರದಾಯ ಅಲ್ಲಿ ನಾವು ಮಾಡಿದ್ದ ಇತ್ತೀಚೆಗೆ ಮಾಡಿದ್ದು ಇದೆ ನೂರಾರು ವರ್ಷ ಕೂಡ ಆಗಿಲ್ಲ ಅಲ್ಲಿ ಪ್ರತಿ ವರ್ಷನು ಎಲ್ಲಾ ಇಡೀ ಊರು ಜನ ಕೂಡ ಅಲ್ಲಿ ಹೋಗಿ ಒಂದು ಭೋಜನ ಮಾಡ್ಕೊಂಡು ತಿರುಗಿ ಬರ್ತಕ್ಕಂತ ಹೇಳ್ತೀರಿ ಅದನ್ನ ಬೇಡಿದ್ನೆಲ್ಲ ಅಗ್ದಿ ಯಶ್ ಮಾಡಿರ್ತಕ್ಕಂತಹ ದೇವರು ಅಂತ ಈ ಸಾಧಾರಣ ಇಲ್ಲಿ ಸುತ್ತಮುತ್ತಲಿನ ಹಳ್ಳಿ ಬಹಳ ಜನ ಬರ್ತಾರೆ ಇಲ್ಲಿ ಬಹಳ ದೇಶ ವಿದೇಶಗಳಿಂದ ಕೂಡ ಜನ ಬರ್ತಾರೆ ಇಲ್ಲಿ ಬಹಳಷ್ಟು ಜನ ಬರ್ತಾರೆ ಇದೆಲ್ಲ ನೀವು ಪೌಳಿ ಗೌಳಿ ನೋಡಿದ್ರೆ ಇದಕ್ಕೆ ಭಕ್ತರು ದೇಣಿ ದೆಣಿ ಕೊಟ್ಟರೆ ನೀವಾಗೆ ನೀವು ನೋಡಿದ್ರೆ ನೋಡ್ಬೋದು ಅಲ್ಲಿ ಹನುಮಂತರು ಮೂರ್ತಿ ಐತಿ ಮೂರ್ತಿ ಅಂದ್ರೆ ರಾವಣನ ಮಗನಾಗಿರ್ತಕ್ಕಂಥ ಅಕ್ಷಯ ಕುಮಾರ್ ಇವ್ರ ಬಂದು ಹೆತ್ತಿದ್ದ ಅವನು ಸಂಹಾರ ಮಾಡಿರತಕ್ಕಂಥದ್ದಿಲ್ಲ ಅವನ್ನ ಸಂವಾದ ಮಾಡಿರುವಂತ ಇನ್ನೊಂದು ನಾನ್ ಕೇಳ್ತಾ ಇದೀನಿ ಬಹಳಷ್ಟು ಜನ ಏನ್ ಮಾಡ್ತಾರಂದ್ರ ನಡು ಊರಾಗ ಹನುಮಂತರಿ ಇರಬಾರ್ದ ಹೇಳ್ತಾರೆ ಯಾಕಂತ ಕೇಳ್ತೀನಿ ಯಾಕ ಇರಬಾರ್ದು ಒಂದ್ ಗಾದಿ ಮಾತ್ರ ಹೇಳ್ತಾರ ಊರು ಸೊ ಹಣಮಂತ ಬ್ರಹ್ಮಚಾರಿ ಹೌದು ಸಂಸಾರಿಕ ಹಾ ಹಾ ಈ ಸಂಸಾರದ ಜಂಜಡ ಬೇಡ ಅಂತ ಊರ ಹೊರಗೆ ಇರತಕ್ಕಂಥದ್ದು ಸಂಸಾರದ ಜಂಜಡ ಬೇಡ ಅಂದ್ರೆ ಯಾಕಂದ್ರ ಊರೊಳಗೆಲ್ಲ ಸಂಸಾರಸ್ಥರೇ ಇರ್ತಕ್ಕಂಥ ಈ ಸಂಸಾರಸ್ತ್ರ ನಾನು ಬ್ರಹ್ಮಚಾರಿ ಸಂಸಾರದ್ ನನಗೇನ್ ಆ ಈ ರೀತಿಯಾಗಿರ್ತಾ ಅದಕ್ಕೆ ಊರ್ ಬಿಟ್ಟು ಹೊರಗಿರ್ತಕ್ಕಂತ ಸಂಪ್ರದಾಯ ಏನಂತಂದ್ರ ನಾನು ಬ್ರಹ್ಮಚಾರಿ ಮೊದಲ ಇದು ಊರ್ ಹೊರಗೇನೆ ಇತ್ತು ಈ ಕಡೆನೇ ಊರ ಆದ್ರೆ ಈಗೆಲ್ಲ ಕಡೆ ಸುತ್ತಮುತ್ತ ಬೆಳೆದು ಇದು ಹನುಮಂತೇವ್ರ ನಡುವಾಗಿ ನಾನು ಅದೇ ಕೇಳ ಯಾಕಂದ್ರೆ ಬಹಳಷ್ಟು ಜನ ಕೇಳ್ತೀವಲ್ಲ ಕರೆಕ್ಟ್ ಆಗಿರುವಂತ ಗೊತ್ತಿಲ್ಲಪ್ಪ ನಮ್ಗ ಹಿರಿಯರ್ ಹೇಳ್ತಾರ ನಾವು ಬಂದ್ವಿ ಅಂತ ಹೇಳ್ತಾ ಇಲ್ಲಿ ನಾವ ಬ್ರಹ್ಮಚಾರಿ ನನಗ ಸಂಸಾರದ ಜನ ಜಡ ಬೇಡ ಅದಕ್ಕ ನಾವು ಊರ ಹೊರಗೆ ಇರಬೇಕಂತ ಹೇಳಿದ ಊರ್ಭಾಗ ಅರ್ಚಕರ ಇನ್ನೊಂದು ಇಲ್ಲಿ ಸುತ್ತಮುತ್ತ ಸ್ಥಳೀಯರನ್ನ ಕೇಳಿದಾಗ ಇನ್ನೊಂದು ಇತಿಹಾಸ ಏನಪ್ಪಾ ಅಂದ್ರ ನೀವು ಮೂರ್ತಿ ಉದ್ಭವ ಆ ಮೂರ್ತಿ ಉದ್ಭವ ಆಗಿಂತ ಮುಂಚೆ ಈ ಊರಿನೊಳಗೆ ಸ್ಥಾಪನೆ ಆಯ್ತು ಈ ಊರಿನೊಳಗ ಅವಾಗಿನ ಕಾಲದೊಳಗ ಇದನ್ನ ಕರ್ಕೊಂಡು ಬಂದ ಮೊದಲ ಇಲ್ಲಿ ಸುತ್ತಮುತ್ತಲ ಗ್ರಾಮದವರು ನಮ್ಮ ಊರಿಗೂ ಹೋಯ್ಬೇಕು ನಮ್ಮ ಊರಿಗೂ ಹೋಗ್ಬೇಕು ಅಂತ ಇದು ಅವಾಗ ಇದಕ್ಕೆ ಏನಂತ ದಂಡ ಕಾರಿಣ್ಯ ಪ್ರದೇಶ ಇದು ದಂಡಕಾರಣ್ಯ ಋಷಿ ತಪಶ್ಚಾಪನೆ ಮಾಡಿದ ಸ್ಥಾಪ ಜ ಇಲ್ಲಿ ಈ ಜಾಗದವರು ಒಳು ಮಾಡ್ತಕ್ಕಂತ ಜಾಗ ಮೊದಲು ಇದ್ರ ಹಿಂದಿನ ಬಾಜು ದೇವಸ್ಥಾನ ಏನೂ ಇರಲಾರ್ದಾಗ ಒಂದು ಗೇಡ ಬರೀ ಬೇವಿನ ಗಿಡ ಮಾಡಿದ್ದು ಹಾ ಅಲ್ಲೇ ಅಲ್ಲೇ ತಂದು ಪ್ರತಿಮಾ ಇದನ್ನ ಪ್ರತಿಷ್ಠಾಪನೆ ಮಾಡಿದ್ದು ಅವಾಗ ಎಲ್ಲಾ ಊರ ಜನ ನಮ್ಮ ಊರಿಗೆ ಕರ್ಕೊಂಡು ಹೋಗ್ಬೇಕು ಊರಿಗೆ ಕರ್ಕೊಂಡು ಹೋಗ್ಬೇಕು ಅಂತಕ್ಕಂಥ ಸಮಯದೊಳಗ ಇಲ್ಲಿಗೆ ಬಂದ್ ಕೂಡ್ಲೇನೆ ಆ ತೇರಿನ ಹಾಗ ಯಾವ ಗಾಡಿ ಚಕೊಂಡ್ ಬರ್ತಿದ್ರಲ್ಲ ಅದ್ರ ಗಾಡಿ ಹಾಕ ಹರಿದ್ ಬಿಡ್ತು ಎಲ್ಲರೂ ಬೇಕ ಚಕಡಿ ಹಾಕ ಎಲ್ಲರೂ ನಾವ್ ನೀ ನೀವ್ ಅಂತ ಎಲ್ಲ ಇಲ್ಲಿ ಪ್ರಯತ್ನ ಇಲ್ಲಿ ಯಾರು ಬೇಕಾದಷ್ಟು ಎತ್ತ ಹಚ್ಚಿ ಸಹಿತ ಅದು ಕದರ್ಲಿಲ್ಲ ಹಂಗಾರ ದೇವ್ರ ಇಚ್ಛಾ ಇಲ್ಲಿ ಅದೇ ಇಲ್ಲಿ ಅಂದ್ರೆ ಇಲ್ಲಿ ಬಂದ್ ಬಳಿಕ ಹಚ್ಚಿ ಕಟ್ಟಿದ್ರು ಮತ್ತೆ ಅಲ್ಲಿ ಇದ್ದಾಗ ಅಲ್ಲಿ ಅಲ್ಲಿ ಎಲ್ಲಿ ಪ್ರತಿಮಾ ಹುಟ್ಟಿತ್ತು ಈಗ ಇಲ್ಲಿ ಪಾಯಗೊಂಡವರಂತ ಇದ್ದಾರೆ ಬಬಲೇಶ್ವರದವ ಅವ್ರದೊಂದು ಜಮೀನ್ ಅದ ಆ ಜಮೀನದೊಳಗೆ ಸಿಕ್ಕಂತಕ್ಕಂಥ ಪ್ರಾಣದೇವ್ರು ಅಲ್ಲಿ ದಾನೇ ಬಂದಿದ್ದು ಬಬಲೇಶ್ವರದವ್ರು ತಾ ಹೋಗ್ಬೇಕನ್ನವರು ಯಕುಂಡಿಯವ್ರು ತಾ ಹಲಗಣಿ ಹಲಗಣಿಯವ್ರು ಇಲ್ಲಿ ತರ್ಬೇಕನ್ನ ಹಲಗಣಿ ಇಲ್ಲಿ ಇದ್ದಿದ್ದಿಲ್ಲ ಅವಾಗ ಇಲ್ಲಿ ಬೇರೆ ಒಂದು ಜಾಗದಾಗಿತ್ತು ಇವತ್ತಿಗೂ ಕೂಡ ಅಲ್ಲೇ ಗಡೆಗಳೇ ಹೊಡೆದ್ರೆ ಅಲ್ಲಿ ಬಾಂಡೆ ಗಿಂಡೆ ಸಿಗತ್ತವ ಇನ್ನೂವರೆಗೂ ಸಹ ಹನುಮಂತ ದೇವ್ರು ಬಂದ ಮೇಲೆ ಎಲ್ಲರೂ ಬಂದಿಲ್ಲ ಊರ ಊರ ಮಾಡ್ಕೊಂಡ್ ಇದು ಈ ಊರಿಗೆ ಮೊದಲ ಹಾಳೂರು ಅಂತ ಹೆಸರಿತ್ತು ಹಾಳೂರು ಹಾಳೂರು ಅಂತ ಹೆಸರಿತ್ತು ಹನುಮಂತ ದೇವ್ರು ಬಂದ ಮೇಲೆ ಹಲಗಣಿ ಹಲ ಅಂದ್ರೆ ನೇಗಿಲು ಗಣಿ ಅಂದ್ರೆ ತುದಿ ಹಾ ನೇಗಿಲು ತುದಿಗೆ ಸಿಕ್ಕು ಎದ್ದು ಈ ದೇವ್ರ ಬಂದಿದ್ ನೆನ್ಸಿ ಬಲ್ಲ ಅಷ್ಟೊಂದು ಸರ್ ಮತ್ತೆ ಏನಾದ್ರು ಪವಾಡ ಏನಾದ್ರು ಪವಾಡವ ಯಾವ್ದಾದ್ರು ಒಂದು ಹೆಸರು ನಮ್ಮ ವಿವರ್ಸಿಗೆ ಸಾಕಷ್ಟು ಪವಾಡ ಅಂತಂದ್ರ ಇಲ್ಲೇ ಇನ್ನೊಂದು ಹೇಳಬೇಕಂತಂದ್ರೆ ಇಲ್ಲಿ ಬರೀ ನೀವು ಪ್ರಸಾದ ಹಚ್ಚಿಕೊಂಡಿದ್ರೆ ಎಷ್ಟೋ ಎಷ್ಟೋ ಜನಕ್ಕೆ ಆರಾಮಾಗ್ಯ ಎಷ್ಟೋ ಜನತೆಗೆ ಮಕ್ಕಳಾಗ್ಲಾರ್ದವ ಮಕ್ಳಾಗ್ಯಾವ ಮದುವೆ ಆಗ್ರದ ಮದುವೆ ಆಗ್ಯಾವ ಏನು ಇಷ್ಟು ಇಂತ ಪ್ರವಾಡ ಪವಾಡ ಅಂತ ಏನಿಲ್ಲ ಇಲ್ಲೇ ಇಲ್ಲ ಅದು ಹೇಳಿದ್ರೆ ಅಥೋನಾಥ್ ಪವಾಡವ ಇಲ್ಲೇ ಇವ್ರ ಮನೆಯೊಳಗೆ ಈ ಬಂಗಾರಪ್ಪ ಗೌಡ್ರು ಇದ್ದಾರೆ ಒಂದು ನೈವೇದ್ಯ ಇಲ್ಲಿ ರಾಮನವಮಿ ದಿವಸ ಮಾಡ್ತಾರ ರಾಮನವಮಿ ದಿವಸ ಮಾಡ್ತಕ್ಕಂಥ ಸಮಯದೊಳಗೆ ಇವ್ರ ಅಜ್ಜ ಏನ್ ಮಾಡಿದ್ರು ಇವರ ಅಜ್ಜನ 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 ತಂದೆ ಮುತ್ತಜ್ಜ ಅವ್ರು ಏನ್ ಮಾಡಿದ್ರು ಏ ಏನಪ್ಪ ಹಣಮಂದಿವ್ರಿಗೆ ಯಾಕೆ ಮಾಡ್ಬೇಕು ನಾವಂತ ಬಿಟ್ಬಿಟ್ಟು ಹಾ ಬಿಟ್ಟು ಕೂಡ್ಲೇನೆ ಅವತ್ತಿನ ದಿವಸಾನ ಅವ್ರ ಮಗ ತೆಂಗಿನ ಏರಿ ಕಾರ್ ಬರ್ಕೊಬೇಕು ಹಾ ಅವತ್ತಿನಿಂದನ ಪಶ್ಚಾತ್ತಾಪ ಅಂತಂದ ಅವತ್ತ ಮಾಡ್ಲಿಕತ್ಯಾರ ಅದ್ರ ಸಂಬಂದ ಒಂದ ಹೊಲನ ಇಟ್ಟಾರ ಅವ್ರ ವಂಶ ಪರಂಪರಾ ನಡಿಲಿ ಅಂತ ಹೇಳಿ ಒಂದ ಹೊಲನ ಇಟ್ಟ ಬಿಟ್ಟಾರ ಅವ್ರ ಪ್ರಸಾದ ವರ್ಷಕ್ಕೆ ಬಂದ್ ಪ್ರಸಾದ ಅಲ್ಲಿ ರಾಮನವಮಿ ದಿವಸ ಅವ್ರದ್ದು ಆಗ್ತಾರ ಏನರ ಅಲ್ಲಿಂದ ಎಷ್ಟೋ ಜನ ಇದನ್ನ ಬೇಡ್ಕೊಂಡು ಅವ್ರ ಪಾದರಕ್ಷೆಗಳನ್ನ ಮಾಡ್ಸಸ್ತಾರ ಪಾದರಕ್ಷ ಪಾದರಕ್ಷಗಳನ್ನ ಮಾಡಸ್ತಾರ ಆ ಪಾದರಕ್ಷೆ ಮಾಡಸಬೇಕಾದ್ರ ಈ ಮೊದಲಿನ ಕಂದ್ರ ನಾನ್ ನನಗೀಗ ವರ್ಷ ವರ್ಷ ನನಗೆ ಎಪ್ಪತ್ತೈದು ವರ್ಷ ನನ್ನ ಆಯುಷ್ಯದೊಳಗ ಮೂರು ಸಲ ಮಾಡಿದ್ ನೋಡಿ ನಾವು ಇದನ್ನ ಒಮ್ಮೆ ಮಾಡಿಸ್ಬೇಕು ಅಂತಂದ್ರೆ ಒಮ್ಮೆ ನಲವತ್ ಸಾವಿರ ಖರ್ಚು ಬಂದದ್ದು ಒಮ್ಮೆ ಅರವತ್ ಸಾವಿರ ಖರ್ಚು ಬಂದ ಎಪ್ಪತ್ ಸಾವಿರ ಖರ್ಚು ಬಂದದ್ದು ಇವತ್ತಿ ಮಾಡಿಸಬೇಕಂದ್ರೆ ಒಂದು ಲಕ್ಷ ಬರಬಹುದು ಅಂತ ನನ್ನ ಅಂದಾಜ್ ಅಷ್ಟು ವಿಶೇಷತೆ ಅಂತಂದ್ರ ಐದೂರು ಜನರ ಕೂಡಿ ಮಾಡ್ತಾರ ಇಲ್ಲಿ ಐದೂರು ಜನ ಕೂಡಿ ಮಾಡ್ತಾರೆ ಅವ್ರ ಹೆಂಗ್ ಮಾಡ್ತಾರೆ ಅಂತಂದ್ರ ವದ್ದಿ ಅರಿವಿ ಉಟ್ಕೊಂಡ್ ಮಾಡ್ತಾರೆ ಅವ್ರು ಹಶೇರು ಏನ್ ಮಾಡ್ತಾರ ಅರಿವಣೆ ಒಣಗ ಹ ಹ ಅರಿವಣೆ ತಂದ್ರೆ ಮತ್ತೆ ಸ್ನಾನ ಮಾಡಿ ಬರಬೇಕು ಅವರದು ಮುಗಿಯ ತನಕ ಹೆಣಮಕ್ಕಳ ಕೈಯಿಂದ ಊಟ ಮಾಡಂಗಿಲ್ಲ ಅದು ಮುಗಿಯ ತನಕ ಹೆಣಮಕ್ಕಳ ಊಟ ಮಾಡ್ತಾರೆ ತಾನೇ ಸಂತ ಅಡಿಗೆ ಮಾಡ್ಕೊಂಡು ಊಟ ಮಾಡಬೇಕು ಊರೊಳಗೆ ಇರಂಗಿಲ್ಲ ಊರು ಹೊರಗಿದ್ದೆ ನಡೆಯಂಗಿಲ್ಲ ಅಂದ್ರೆ ಟೋಟಲ್ 5 ಊರು ಜನ ಎಲ್ಲರೂ ಕೂಡಿ ಮಾಡ್ತಾರ ಹ ಹ ವರ್ಷ ಸಾವೇತಾರೆ ವರ್ಷ ಕಮ್ ಸಾವೇದ್ ಬಿಡ್ತಾವೆ ಸಾಂತೆ ಯಾರಿಗೋ ಸ್ವಪ್ನ ಆಗತದ ನನಗೆ ಬೇಕು ಅಂತ ಹೇಳಿ ಅವಾಗ ಅವರು ಮತ್ತೆ ಮಾಡ್ತಾರೆ

ಈ ಒಂದು ಊರಲ್ಲಿ ಮುಸ್ಲಿಮರ್ ಇದ್ರ ಸ್ವಲ್ಪ ಏನಾದ್ರು ಪ್ರಾಬ್ಲಮ್ ಇಲ್ಲ ಮುಸ್ಲಿಮರು ಬಂದಾರ ಇಲ್ಲಂತಿಲ್ಲ ಆದ್ರ ಅವ್ರ ಯಾರು ಪ್ರಪಂಚ ಮಾಡ್ಕೊಂಡು ಇಲ್ಲಿ ಇರ್ಲಿಕ್ಕೆ ಸಾಧ್ಯ ಆಗಲಿಲ್ಲ ಒಬ್ಬ ಇಲ್ಲಿ ಬಂದಿದ್ದ ಅವ ಮಮದಾಪುರದವ ಇಲ್ಲಿ ಊರ್ ಹೊರಗ್ ಮನಿ ಮಾಡ್ಕೊಂಡು ಎಷ್ಟೋ ದಿವ್ಸ ಇದ್ದ ಮಾಡದ ಮುಂದ ಅವನ ಮಗ ಅದು ಬಂದ್ರು ಇಲ್ಲಿದ್ರು ಹೊಲ ತಗೊಂಡ ಮನಿ ತಗೊಂಡ ಎಲ್ಲಾ ಮಾಡಿದ ಅವನ ಮಗ ಮೂರು ಮದುವೆ ಮಾಡಿದ ಎಲ್ಲರೂ ಹಾ ಕಡದೆ ಸತ್ರು ಅದಕ್ಕೆ ಮನೆಯ ಹೊಲ ಕೂಡ ಮಾರ್ಕೊಂಡು ಹೋಗಿಬಿಟ್ ನಾವ್ ಯಾರು ಇಲ್ಲ ಅಲ್ಲಿಂದ ಇಲ್ಲಿ ನದಾಫ್ ಅಂತ ಒಬ್ರು ಬಂದಿದ್ರು ಅವರು ಇಲ್ಲೆಲ್ಲ ಆಶ್ರಯ ಯೋಜನಾದಾಗ ಮನಿ ತಗೊಂಡು ಇಲ್ಲ ಬಳಿ ವ್ಯಾಪಾರ ಮಾಡ್ಕೊಂಡು ಇಲ್ಲಿ ಎಷ್ಟೋ ಜನ ಇದ್ರು ಐದಾರು ಮಟ್ಟ ಗಂಡಸು ಮಕ್ಕಳು ಇದ್ರು ಸಹಿತ ಎಲ್ಲಾರು ಆಗಿ ಒಬ್ರು ಉಳಿಲಿಲ್ಲ ಎಲ್ಲಾರು ಹೋಗ್ಬಿಟ್ರು ಹಿಂಗಾಗಿ ಇಲ್ಲಿ ಮುಸ್ಲಿಮ್ರ ಸಂಖ್ಯೆನೇ ಇಲ್ಲ ಮತ್ತೆ ಯಾರೋ ಮುಸ್ಲಿಮರ್ ಬಂದ್ರು ಇಲ್ಲಿ ವಸತಿ ಮಾಡಂಗಿಲ್ಲ ಮತ್ತೆ ಈ ಕೆಲಸಕ್ಕೆ ಕೆಲಸಕ್ಕೆ ಮುಸ್ಲಿಮರು ಬಂದ್ರು ಕೂಡ ಅಲ್ಲಿ ನಮಾಜ್ ಮಾಡ್ಲಿಕ್ಕೆ ಹೋಗಿಲ್ಲ ಅದ ಹಿಂದೂಗಳೇ ಮಾಡ್ತಿವ್ ಮಾಡ್ತಾರ ಹಿಂದೂಗಳೇ ಮಾಡ್ತಾರ ಹಿಂದೂನೇ ಮಾಡ್ತಾರ ಇಲ್ಲಿ ಎಲ್ಲರೂ ಹಿಂದೂಗಳೇ ಮಾಡ್ತಾರ ಕರೆಸಿರ್ತಾರೆ ಕೊಟ್ಟು ದಿವ್ಸದ ಪೂರ್ತೇಕ ಮೂರು ದಿವಸದ ಪೂರ್ತಿ ಕರೆಸಿರ್ತಾರ ಅವ ಮೂರ್ ದಿವಸ ಅಂದ್ರೆ ಮತ್ತೆ ಹೋಗಿ ಬಿಡ್ತಾನ ಅವ ಇಲ್ಲಿ ಇರಂಗೇ ಇಲ್ಲ ಎಲ್ಲಾ ಹಿಂದೂಗಳೇ ಇದನ್ನ ಉತ್ಸವ ಮಾಡ್ತಾರೆ ಅದಕ್ಕೆ ಕಟ್ಟಾಗಿ ಬಿಡ್ತಿವಿ ಇಲ್ಲಿ ಇದೇ ಜಾಗಕ್ಕೆ ಅಲ್ಲೇ ಸ್ಥಾಪನಾ ಮಾಡಿದ್ರು ಆ ಪಾಯಗೊಂಡವರ ಆ ಹೊಲ ದೇವ್ರ ಎಣ್ಣಿ ಹೊಲ ಅಂತ ಅಲ್ಲೇ ಬಿಟ್ಟಾರ ಈ ದೇವ್ ನಂದಾಧಿಪತಿ ಪತ್ರ ಅಂದ್ರೆ ಇದ್ರ ಮೂಲ ಸ್ಥಾನ ಹೋದ್ ನಮ್ಗೆ ಸಿಗ್ತೈತೆ ಅಲ್ಲಿ ಏನ್ ನಾನು ಹೋಗಿಲ್ಲ ಇನ್ನೋವರಿಗೂ ನನಗೆ ಎಪ್ಪತ್ತೈದು ವರ್ಷ ಅವ್ರಿಗು ರಗಡ್ಸಲ್ಲ ಬರ್ತಾರ ಅಂದ್ರೂ ನಾವು ಹೋಗ್ಬೇಕಂತ ವಿಚಾರ ಮಾಡಿವಿ ಏನಿಲ್ಲ ಅವ್ರ ಮನೆಗೆ ಏನ್ರಿ ಲಿಪಿ ಗಿಪಿ ಅಥವಾ ಹೊಲಿ ಏನ್ರಿ ಅವ ಏನಂತಂದ್ರ ಅವ್ರಿಗುನಾಗ ಏನ್ ಸಿಕ್ಕಿಲ್ಲ ಇನ್ನು ಆ ಜಾಗಕ್ಕೆ ಹೋಗ್ಬೇಕು ಅವ್ರ ಎಣ್ಣೆ ಹೊಲ ಅಂತಾರೆ ಅಲ್ಲಿ ಪ್ರತಿ ವರ್ಷನೂ ಅವ್ರ ತಮ್ಮ ರಾಶಿ ಮಾಡಿದ್ರ ಅಂದ್ರ ಹನುಮಂತ ಜಿಗ ಜಾಗ ಒಂದಿಷ್ಟು ಕಲ್ಲು ಇಟ್ಟಾರೆ ಅಲ್ಲಿ ಹೋಗಿ ಆ ರಾಶಿ ಹಾಕಿ ರಾಶಿ ಮಾಡ್ಕೊಂಡ್ ಬರ್ತಾರ ಸಿಕ್ಕಿಲ್ಲ ಇನ್ನೂ ಅದ್ರ ಸರಿಯಾಗಿ ಏನು ಮಾಹಿತಿ ಸರಿಯಾಗಿ ಸಿಕ್ಕಿಲ್ಲ ಊರ ಅಲ್ಲಿ ತಗೊಂಡ್ ಬಂದಾಗ ಹತ್ತಿನಾಗ ಅದೇನು ಸಿಕ್ಕಿಲ್ಲ ಆದ್ರೆ ಈ ವೆಜಿಟೇರಿಯನ್ ಅದು ಎಲ್ಲ ಹುಡ್ಕ ಹುಡುಕಾಡಿಸಿದ್ವಿ ಏನ್ರಿ ಸಿಕ್ತದೇನು ಅದ್ರಾಗ ಸಿಗ್ಲಿಲ್ಲ ಅವಾಗ ವೆಜಿಟೇರಿಯನ್ದಾಗ ಹಲಗಣಿ ಅಂತ ಊರನೇ ಇಲ್ಲ ಮೊದಲ ಇದ್ದು ಅಲ್ಲೇ ಹಡಗಲಿ ಆತೈತಿ ಹಡಗಲಿ ಐತ್ರೀ ಹಡಗಲಿ ಅದ ಹಲಗಲಿ ಅದ ಆಹ ಹಾ ಹಾ ಅದ್ಭುತವಾದಂತ ಮಾಹಿತಿ ಕೊಡ್ತ್ರಿ ಬಹಳಷ್ಟು ನಮ್ಗ ಇದನ್ನ ಮಾಡಿದ್ರಿ ನೀವು ನಿಮ್ಮ ಮನಶನ್ಯಾಗ ಇದ್ ಏನ್ ಬೇಕಾ ಕೇಳ್ಕೊತಿರಿ ಕೇಳಿ ನಮಗೆ ಎಲ್ಲಾರು ಒಳ್ಳೇದ್ ಮಾಡ್ತಾರ ಸಾಕ ಸಾಕ್ರಿ ಬಾಳ ಒಳ್ಳೇದ್ ಮಾಡ್ತಾರ ತನೇ ಪಂಡಿತ ಇದನೇ ಪಟ್ಟಾ ಬಿಡ್ಕೊಂಡ ಹೋಗಂಗಿಲ್ಲವಾ ಹ ಹ ಆದ್ರೆ ತನ್ನ ಕಟಿಇಂದನೇ ತಾನೇ ಏನಿದ್ಯಾನ ಅನ್ನು ತೋರಿಸತಾನ ಅಂತ ಹೇಳಿ ಇದು ಬರ ನನಗೆ ತನ್ನ ಮಹಿಮಾ ಏನದ ಅದರಿಂದನೇ ಆ ಪ್ರಸಿದ್ಧಿಗೆ ಬರ್ತಿನ ಹೊರತಾಗಿ ಇನ್ನ ಬಂದು ನೀವು ಪ್ರಸಿದ್ಧ ಇದ್ದಾನ ಪ್ರಸಿದ್ಧ ಬರದು ಹೊರ ಕಾರಣ ಇಲ್ಲ ಅಂತ ಆಡ್ವರ್ಟೈಸ್ಮೆಂಟ್ ಇಲ್ಲ ಇಲ್ಲ ಆಡ್ವರ್ಟೈಸ್ ಇಲ್ಲ ಆ ಕರ್ಸೋಬೇಕಂದ್ರೆ ಹೇಗಾದರೂ ಕರ್ಸೋ ಹೇಗಾದರೂ ಮಾತನ ನನ್ನ ಮಹಿಮಾ ತೋರಿಸ್ತಾ ಅದರಿಂದಾನೇ ನಿಮ್ಮಿಂದ ಇನ್ನೊಬ್ರು ಇನ್ನೊಬ್ರು ಮತ್ತೊಬ್ರು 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 ಹಿಂಗೆಲ್ಲ ಜನ ಬರ್ತಾರೆ ನಾನ್ ಬರೋದ್ರು ಇಲ್ಲಿ ಅನ್ಎಕ್ಸ್ಪೆಕ್ಟೆಡ್ ಅನ್ನ ಬಂದಿದ್ದ ಬೇರೆನೆ ಬಟ್ ಇಲ್ಲಿ ವಿಡಿಯೋ ಆಗ್ತಿರೋದೆ ಬೇರೆನೆ ಹೇಳ್ಬೇಕು ನಿಜ ಹೇಳ್ತಿದ್ದೆ ನಾನು ನಾ ತುಂಬಾ ಮಂದಿರು ಪ್ಲಾನ್ ಏ ಬೇರೆ ಬಟ್ ಆ ಕೆಲಸ ಆಗಿಲ್ಲ ಆಗಿಲ್ಲ ನಾನು ಇದ್ದಿದ್ದಂಗೆ ಹೇಳ್ತೀನಿ ಬಟ್ ಇಲ್ಲಿ ಬಂದು ಶನಿವಾರ ದಿನ ಈ ವಿಡಿಯೋ ಮಾಡೋದಂದ್ರೆ ನಾನ್ ಬಾಲ್ ಪುಣ್ಯ ಪರ್ಪಂಜನ ತಂದು ಸಿಗತ್ತೆ ನನಗೆ ಸ್ನೇಹಿತರೆ ಅರ್ಚಕರು ಹೇಳಿರುವಂತ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊಂಡಿನಿ ಹೇಳಿ ಹೇಳಿ ಹೇಗೆ ಹೇಳಿದ್ರು ನಮ್ಮ ಹನುಮನ್ ದೇವರೊಂದು ಮೂರ್ತಿಯ ಪ್ರತಿಯೊಂದು ಚಿಹ್ನೆ ಪ್ರತಿಯೊಂದು ಭಾಗದ ಇತಿಹಾಸವನ್ನು ನಾ ಆ ಅರ್ಚಕರು ಹೇಳಿದ್ರೆ ಸ್ನೇಹಿತರೆ ಬಹಳಷ್ಟು ಜನಕ್ಕೆ ಗೊತ್ತೇ ಇದ್ದಿರಲಿಲ್ಲ ಆದ್ರೆ ನನ್ಗೆ ಇಲ್ಲಿ ಅದನ್ನ ಬಹಳಷ್ಟು ನಾನು ತಿಳ್ಕೊಂಡ ನೀವು ತಿಳ್ಕೊಂಡ್ರೆ ಅನ್ಕೊಂಡಿನಿ ಈ ಒಂದು ವಿಡಿಯೋ ಕ್ರೆಡಿಟ್ ಯಾರಿಗೆ ಸಲ್ಬೇಕಂದ್ರೆ ಇಲ್ಲಿರುವಂತ ಎಲ್ಲ ಭಕ್ತರಿಗೆ ಅಥವಾ ಇಲ್ಲಿರುವಂತ ಸ್ಥಳೀಯರಿಗೆ ಸೆಲ್ಬೇಕು ಮೇನ್ ಬಂದ್ಬಿಟ್ಟು ಆ ಆಕಾಶಣಗ ಯಾಕಂದ್ರೆ ನಾನೊಂದು ವಿಡಿಯೋ ಮಾಡಿದ ವಾಗ್ದೇವ್ ಇದು ಅವ್ರು ಏನಂದ್ರು ಅಣ್ಣ ಬಾ ಅಣ್ಣ ನಮ್ದೊಂದು ಇತಿಹಾಸವಾಗಿರುವಂತ ಒಂದು ಸ್ಥಳ ಅದ ಆ ಒಂದು ಸ್ಥಳದ ಬಗ್ಗೆ ಮಾಹಿತಿ ಅಣ್ಣ ಒಳ್ಳೆಯ ಒಂದು ಇತಿಹಾಸ ಅದ ಅಂತ ಹೇಳಿದ್ರು ಆ ಒಂದು ಕಾರಣಕ್ಕೆ ಇಲ್ಲಿ ಬಂದ ಬಂದು ವಿಡಿಯೋ ಮಾಡಿದಕ್ಕೆ ಬಹಳ ಬಹಳ ಖುಷಿ ಆಯ್ತು ಇವ್ನ ಅಣ್ಣವ್ರನ್ನ ಹೆಲ್ಪ್ ಮಾಡಿದಾರ ಮತ್ತ ಬಂಗಾರಪ್ಪ ಅಣ್ಣವ್ರನ್ನ ಹೆಲ್ಪ್ ಮಾಡಿದ್ರು ಮತ್ತೆ ಇಲ್ಲಿ ಅಚ್ಯುತ್ ಪೂಜಾರಿ ಅನ್ನೋರ್ನ ಹೆಲ್ಪ್ ಮಾಡಿದ್ರು ಮತ್ತೆ ಇಲ್ಲಿರುವಂತ ಪ್ರತಿಯೊಬ್ಬ ಯುವಕರು ಇಷ್ಟು ಒಗ್ಗಟ್ಟೈತಾರೆ ಇಲ್ಲಿ ನಾ ಇಲ್ಲಿ ಬಂದ್ ಬಳಕೆ ನನಗೆ ಗೊತ್ತಾಯ್ತು ನಾನ್ ನನ್ಗೆ ಬರೀ ಒಂದೇ ಕಾಲ್ ಮಾಡಿದ ಎಷ್ಟು ಒಂದ್ ಹತ್ ಹದಿನೈದು ಜನ ಹುಡುಗರು ಬಂದಿತ್ತು ಅಣ್ಣ ವಿಡಿಯೋ ಮಾಡೋಣ ಏನಾದ್ರು ಬೇಕಂದ್ರೆ ಸಪೋರ್ಟ್ ಬೇಕಂದ್ರೆ ಎಲ್ಲಾ ಕುಡಿತವಣ್ಣ ತಂದ್ರು ಕೆಲವೊಂದು ಕಾರಣಗಳಿಂದ ಹೋದ್ರು ಬಂದು ಮಾತಾಡ್ಸಿದ್ರ ಸ್ನೇಹಿತರು ಇವಾಗ ಇಷ್ಟ ಜನ ಆದರೆ ಇಲ್ಲಿ ಹುಡುಗರು ಅಂತೂ ಬಹಳ ನಾನ್ಲಿ ಸುಮ್ ಫುಲ್ಲಾ ಫುಲ್ಲಾ ಟೈಮಿಗೆ ಕೂತ ಭಾಳ ದಾಂಗ್ಲಿ ಹೋಗ್ತಿರು ಈಗ ನೋಡಿದ್ರೆ ಸೈಲೆಂಟ್ ಸೈಲೆಂಟ್ ಆಗಿದ್ರು ಭಾಳ ಖುಷಿ ಐತಿ ಈ ಒಂದು ವಿಡಿಯೋ ಮಾಡಿದಾಗ ಮತ್ತು ನನಗೆ ಈ ಒಂದು ಊರಿ ಬಂದಿತ್ತು ಸ್ನೇಹಿತರೆ ಇದೇ ರೀತಿ ಹೊಸ ಹೊಸ ವಿಡಿಯೋ ಮಾಡ್ತಾ ಇರ್ತೀನಿ ಇದೇ ರೀತಿ ನಿಮ್ಗೆ ಹೊಸ ಹೊಸ ಮಾಹಿತಿ ಕೊಡ್ತಾ ಇರ್ತೀನಿ ಯಾರಾದರೂ ನನ್ನ ಚಾನಲ್ ಹೊಸದಾಗಿ ಬಂದಿರ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೋರಿ ಮತ್ತ ಹಾಗೆ ಮತ್ತೊಬ್ಬರು ಶೇರ್ ಮಾಡ್ರಿ ನಿಮಗೆ ಏನು ಅನಿಸ್ತು ಅಂತ ಹಾಗೆ ಕಮೆಂಟ್ ಮಾಡ್ರಿ ಮತ್ತೇನಪ್ಪ ಅಂತಂದ್ರೆ ಇಲ್ಲಿ ಎಲ್ಲರೂ ಬಲ್ಲವರು ಅಂತರೂ ಇದ್ದಿಲ್ಲ ಏನಾದರೂ ಅರ್ಚಕರು ಹೇಳಿರೋದ್ರಲ್ಲಿ ತಪ್ಪಾಗಿತ್ತಂದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ ಸ್ನೇಹಿತರೆ ಏನಾದ್ರು ತಪ್ಪಾಗಿತ್ತು ಇನ್ನೊಂದು ಏನಾದರೂ ಹೆಚ್ಚು ಮಾಹಿತಿ ಬೇಕೇಂದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ ಮತ್ತೊಂದು ಸರ್ತಿ ಬಂದು ನಾವು ಈ ಒಂದು ವಿಡಿಯೋ ಮಾಡಕ್ಕೆ ಪ್ರಯತ್ನ ಪಡ್ತೀವಿ ಸ್ನೇಹಿತರೆ ಅಲ್ಲಿವರೆಗೂ ಟಾಟಾ ಬಾಯ್ ಬಾಯ್ ಥ್ಯಾಂಕ್ಸ್ ಅಣ್ಣ